ಅಫ್ಘಾನಿಸ್ತಾನದಲ್ಲಿ ಆರು ಪಾಯಿಂಟ್ ಸೊನ್ನೆ ತೀವ್ರತೆಯ ಭೂಕಂಪ ಆಗಿದೆ. ಈ ಭೂಕಂಪದಲ್ಲಿ ಆರುನೂರಕ್ಕೂ ಅಧಿಕ ಸಾವಾಗಿದೆ, ಕನಿಷ್ಠ ನಾಲ್ಕುನೂರು ಮಂದಿಗೆ ಗಾಯ ಆಗಿದೆ. ನಮಸ್ಕಾರ. ಪಾಕಿಸ್ತಾನ ಗಡಿಯ ಬಳಿ ಪೂರ್ವ ಅಫ್ಘಾನಿಸ್ತಾನದಲ್ಲಿ ಸಂಭವಿಸಿದ ಪ್ರಬಲ ಭೂಕಂಪದಿಂದಾಗಿ ಹಲವು ಹಳ್ಳಿಗಳು ನಾಶ ಆಗಿದೆ. ಕನಿಷ್ಠ ಆರುನೂರು ಮಂದಿ ಸಾವನ್ನಪ್ಪಿದ್ದಾರೆ ಮತ್ತು ಕನಿಷ್ಠ ನಾಲ್ಕುನೂರು ಜನರು ಗಾಯಗೊಂಡಿದ್ದಾರೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಮೃತರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಭಾನುವಾರ ತಡರಾತ್ರಿ ಸಂಭವಿಸಿದ ಭೂಕಂಪದಿಂದಾಗಿ ನೆರೆಯ ನಂಗಹಾರ ಪ್ರಾಂತ್ಯದ ಜಲಾಲಾಬಾದ್ ನಗರದ ಬಳಿಯ ಕುನಾರ್ ಪ್ರಾಂತ್ಯದ ಹಲವು ಪಟ್ಟಣಗಳಲ್ಲಿ ಹಾನಿ ಉಂಟು ಮಾಡಿದೆ. ರಾತ್ರಿ ಹನ್ನೊಂದು ನಲವತ್ತೇಳಕ್ಕೆ ಸಂಬಂಧಿಸಿದ ಆರು ಪಾಯಿಂಟ್ ಸೊನ್ನೆ ತೀವ್ರತೆಯ ಭೂಕಂಪದಿಂದಾಗಿ ನೂರ್ಗುಲ್, ಸೋಕಿ, ವಾಟ್ಪುರ್, ಮನೋಗಿ ಮತ್ತು ಚಪದರೆ ಜಿಲ್ಲೆಗಳಲ್ಲಿ ಅಧಿಕ ಹಾನಿಯಾಗಿದೆ. ಈ ಬಗ್ಗೆ ಮಾಹಿತಿಯನ್ನ ನೀಡಿರೋ ಸಾರ್ವಜನಿಕ ಆರೋಗ್ಯ ಸಚಿವಾಲಯದ ವಕ್ತಾರ ಶರ್ಫತ್ ಜಮಾನ್ ಅವರು, ಇನ್ನು ರಕ್ಷಣಾ ಕಾರ್ಯಾಚರಣೆಗಳು ನಡೀತಾ ಇದೆ ಮತ್ತು ಹಲವು ಗ್ರಾಮಗಳು ಸಂಪೂರ್ಣವಾಗಿ ನಾಶವಾಗಿದೆ. ಮೃತರು ಮತ್ತು ಗಾಯಾಳುಗಳ ಅಂಕಿಅಂಶಗಳು ಬದಲಾಗ್ತಾ ಇದೆ. ಕುನಾರ್, ನಂಗರ್ಹಾರ್ ಮತ್ತು ರಾಜಧಾನಿ ಕಾಬೂಲ್ನಿಂದ ವೈದ್ಯಕೀಯ ತಂಡಗಳು ಈ ಪ್ರದೇಶಕ್ಕೆ ಬಂದಿವೆ ಅಂತ ತಿಳಿಸಿದ್ದಾರೆ. ಅನೇಕ ಪ್ರದೇಶಗಳು ಸಾವು ನೋವುಗಳ ಅಂಕಿಅಂಶಗಳನ್ನ ವರದಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಮತ್ತು ಸಾವು ಮತ್ತು ಗಾಯಗಳು ವರದಿ ಆಗ್ತಾ ಇದ್ದಂತೆಯೇ ಅಂಕಿಅಂಶಗಳು ಬದಲಾಗುವ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು ಅಫ್ಘಾನಿಸ್ತಾನದಲ್ಲಿ ಆರು ಪಾಯಿಂಟ್ ಮೂರು ತೀವ್ರತೆಯ ಭೂಕಂಪ ಸಂಭವಿಸಿತ್ತು. ತಾಲಿಬಾನ್ ಸರ್ಕಾರ ಕನಿಷ್ಠ ನಾಲ್ಕು ಸಾವಿರ ಜನರು ಸಾವನ್ನಪ್ಪಿದ್ದಾರೆ ಅಂತ ಅಂದಾಜಿಸಿದೆ. ವಿಶ್ವಸಂಸ್ಥೆ ಸುಮಾರು ಸಾವಿರದ ಐದುನೂರು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಿತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.